ಆ್ಯಕ್ಚುಲಿ ಸರ್, ಇವಾಗ ಯಾರು ಯೂಟ್ಯೂಬರ್ಸ್ ರಿವ್ಯೂವರ್ಸ್ ಎಲ್ಲ ಇದ್ದಾರಲ್ಲ ಸರ್, ಒರಿಜಿನಲ್ ಫಸ್ಟ್ ರಿವ್ಯೂವರ್ ನಾನಾಗಿದೆ ಸರ್ ಕಾಲೇಜ್ ಟೈಮಲ್ಲಿ. ನಾನು ಕೆಂಡಸಂಪಿಗೆ ಸಿನಿಮಾದಲ್ಲಿ ಈತ ಹೀರೋ ಅಂತ ಪೇಪರಲ್ಲಿ ಒಂದು ಸಣ್ಣ ಕಾಲಂ ಬರೋವರೆಗೂ ನಮ್ಮ ಮನೆಯವ್ರಿಗೆ ನಾನು ಸಿನಿಮಾದಲ್ಲಿ ಹೀರೋ ಆಗಿದ್ದೀನಿ ಅಂತಲೇ ಗೊತ್ತಿರಲಿಲ್ಲ, ನಾನು ಹೇಳೂ ಇರಲಿಲ್ಲ. ಆ 5-6 ಸಿನಿಮಾ ಮಾಡಿದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ ಸರ್, ಅದು ಒಂದೇ ಸಿನಿಮಾದಲ್ಲಿ ಆಯಿತು ಸರ್. ಈ ಆ್ಯಕ್ಟ್ರಾಗಿ ಡೈರೆಕ್ಟರ್ ಆಗೋದ್ರಿಂದ ಒಂದು ಬೆನಿಫಿಟ್ ಇದೆ ಸರ್, ಇನ್ನೊಂದು ಸಮಸ್ಯೆನೂ ಇದೆ. ಅಂದರೆ ಈ ಶೂಟಿಂಗಲ್ಲಿ ಒಂದು ನಿಮಿಷಕ್ಕೆ ಒಂದು ಸಮಸ್ಯೆ ಬರುತ್ತೆ ಸರ್. ಅದು ಯಾರೋ ಸಂಬಂಧ ಇರೋರು ಸಂಬಂಧ ಏನೋ ಒಂದು ನಡೀತಾ, ಅಷ್ಟನ್ನು ಕಂಟ್ರೋಲ್ ಮಾಡೋದೊಂದು ಆಯ್ತಲ್ಲ ಸರ್, ಆ ಗುಣ ಕಲಿಬೇಕು ಆ್ಯಕ್ಚುಲಿ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕೆಂಡಸಂಪಿಗೆ ಮತ್ತು ಕಾಲೇಜ್ ಕುಮಾರ್ ಅನ್ನುವಂಥ ಎರಡು ವಿಶಿಷ್ಟ ಸಿನಿಮಾಗಳನ್ನು ನೀವು ನೋಡಿರ್ತೀರಿ. ಎರಡೂ ಅದ್ಭುತವಾದಂಥ ಯಶಸ್ವಿ ಸಿನಿಮಾ. ಆ ಸಿನಿಮಾದ ನಾಯಕ ವಿಕ್ಕಿ ಒಬ್ಬ ನಿರ್ದೇಶಕನಾಗಬೇಕು ಅನ್ನುವ ಕನಸನ್ನು ಇಟ್ಕೊಂಡು ಬಂದಂಥ ಈ ಹುಡುಗ ಸೂರ್ಯ ಗರಡಿಯಲ್ಲಿ ನಾಯಕ ನಟನಾಗ್ತಾನೆ. ಈಗ kaalapatthar ಅನ್ನುವಂಥ ಸಿನಿಮಾದಲ್ಲಿ ನಿರ್ದೇಶಕ ಮತ್ತು ನಟನಾಗಿ ತನ್ನ ಮೂರನೇ ಸಿನಿಮಾದ ಮೂಲಕ ತನ್ನ ನಿಜವಾದ ಕನಸಿನ ಪಯಣವನ್ನು ಈ ಹುಡುಗ ಆರಂಭಿಸಿದ್ದಾನೆ. ತವಕ ಇಲ್ಲ, ಅವಸರ ಇಲ್ಲ, ಹೀರೋಗಿರಿ ಅಥವಾ ಹೀರೋ ಆಗಿ ನಾನೇನೋ ಆಳಬೇಕು ಅನ್ನುವಂಥ ಯಾವುದೇ ಒಂದು ಅಹಮ್ಮೂ ಇಲ್ಲ, ಮತ್ತು ಆ ಒಂದು ರೀತಿಯ ಮಹತ್ವಾಕಾಂಕ್ಷೆಯೂ ಇದ್ದಾಗೆ ಕಾಣೋದಿಲ್ಲ. ಒಳ್ಳೆಯ ಸಿನಿಮಾ ಮಾಡಬೇಕು, ಒಳ್ಳೆಯ ಕೃತಿಯನ್ನು ಕೊಡಬೇಕು, ಮತ್ತು ಮನರಂಜನೆಯ ಜೊತೆ ಜೊತೆಗೇನೆ ಕಥೆಯ ಮೂಲಕ ಏನಾದರೂ ಒಂದು ನೋಡುಗರ ಮನಸ್ಸಿಗೆ ಮುಟ್ಟಿಸುವ ಕೆಲಸವನ್ನು ಮಾಡಬೇಕು. ಅದು ವಿಕ್ಕಿಯ ಉದ್ದೇಶ. ಬಹಳ ಸದುದ್ದೇಶವನ್ನು ಇಟ್ಕೊಂಡು ಬಂದಂಥ ಹುಡುಗ ನಿಧಾನಗತಿಯಲ್ಲಿ ಪ್ರಧಾನವಾಗಿ ನಡೆಯಬೇಕು ಅನ್ನೋದು ಅವನ ಆಶಯ. kaalapatthar ಬಹುಶಃ ಕನ್ನಡದಲ್ಲಿ ಒಂದು ಪ್ರತಿಮೆಯನ್ನು ಇಟ್ಟುಕೊಂಡು ಆ ಪ್ರತಿಮೆಯ ಮೂಲಕವೇ ಒಂದು ಕಥೆಯನ್ನು ನಾನ್ ಲೇಯರ್ ಆಗಿ ಹೇಳುವ ಒಂದು ಪದ್ಧತಿಯನ್ನು, ಪ್ರಯತ್ನವನ್ನು ವಿಕ್ಕಿ ಮಾಡಿದ್ದಾನೆ ಅನ್ನುವಂಥ ಮಾತನ್ನು ಕೇಳಿದಾಗ ನನಗನ್ನಿಸಿದ್ದು, ಈ ಹುಡುಗ ನಿರ್ದೇಶನದಲ್ಲೂ ಕೂಡ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸುವ ನೆಲೆಯಲ್ಲಿ ಸೋಲಲಾರ.
ಗೆಲ್ತಾನೆ ಅನ್ನುವ ವಿಶ್ವಾಸ ನನಗೆ ಮೂಡಿದೆ. ಬನ್ನಿ, kaalapatthar ಸಿನಿಮಾದ ಮೂಲಕ ನಿರ್ದೇಶಕ ಹಾಗೂ ನಟ ವಿಕ್ಕಿ ಅವರ ಅಂತರಂಗವನ್ನು ಒಂದಿಷ್ಟು ಕೆದಕುವ ಪ್ರಯತ್ನವನ್ನು ಮಾಡಿದ್ದೇನೆ. ಅದು ನಿಮಗೆ ಖುಷಿ ಕೊಡುತ್ತೆ ಮತ್ತು ಆ ಸಿನಿಮಾವನ್ನು ನೋಡುವ ಒಂದು ಕುತೂಹಲವನ್ನು ವ್ಯಾಪಕವಾಗಿ ಕೆರಳಿಸುತ್ತೆ ಅನ್ನುವುದು ನನ್ನ ಅಭಿಪ್ರಾಯ. ಬನ್ನಿ ನೋಡೋಣ. ವಿಕ್ಕಿ ನಮಸ್ತೆ ನೀವು ಪ್ರಥಮವಾಗಿ ಈಗ kaalapatthar ಅನ್ನುವ ಸಿನಿಮಾದಲ್ಲಿ ನಿರ್ದೇಶನಕ್ಕೂ ಬಂದಿದ್ದೀರಿ.
ಸರ್. ನಮಸ್ಕಾರ. ಹಾಂ ಸರ್.
ಬಹುಶಃ ನಿರ್ದೇಶಕನಾಗಬೇಕು ಅಂತಲೇ ಸಿನಿಮಾ ರಂಗಕ್ಕೆ ಬಂದರೆ ಅಂತ ಅಂದ್ಕೊಳ್ತೇನೆ ನಾನು.
ಹೌದು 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 ಸರ್, ಹೌದು.
ಈ ಕೆಂಡಸಂಪಿಗೆಯ ಪೂರ್ವಾಶ್ರಮದಲ್ಲಿ ನಿಮ್ಮ ಈ ಸಿನಿಮಾ ಬರುವಿಕೆಯ ಅವಸ್ಥೆ ಹೇಗಿತ್ತು, ಏನು?
ಹಾಂ ಅಂದರೆ ಸರ್, ನಾವು ಯಾವುದೇ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲ.
ಹ್ಞೂ
ನಾನೊಬ್ಬ ರೈತನ ಮಗ, ಚಾಮರಾಜನಗರ ಜಿಲ್ಲೆಯವನು, ಅಣ್ಣವ್ರ ಊರು ಪಕ್ಕದೂರು. ನಮ್ಗೆ ಸಿನಿಮಾ ಕನೆಕ್ಷನ್ ಅಂತೂ ಯಾರೂ ಇಲ್ಲ. ನಮ್ಮ ಮನೇಲಿ ಏನಂದರೆ ಎಲ್ಲರೂ ಸಿನಿಮಾ ನೋಡೋದು ಒಂದು ಹಾಬಿ.
ಹ್ಞೂ
ನಮ್ಮ ತಂದೆ ಯಾವಾಗಲೂ ನಮ್ಮ ಸ್ಕೂಟ್ರಲ್ಲಿ ಮುಂದೆ ಟ್ಯಾಂಕ್ ಮೇಲೆ ಕೂರಿಸ್ಕೊಂಡು ನಮ್ಮ ಚಾಮರಾಜನಗರದಲ್ಲಿದ್ದ ಥಿಯೇಟ್ರಲ್ಲಿ ಯಾವ ಸಿನಿಮಾ ಹಾಕಿದ್ರು ಫ್ಯಾಮಿಲಿ ಕರ್ಕೊಂಡು ಹೋಗೋದು. ರಾತ್ರಿ ಹೊತ್ತು ಈ ಚಿತ್ರಕಥೆ ಕ್ಯಾಸೆಟ್ ಅಂತ ಬರ್ತಾಯಿತ್ತು ಅವಾಗ, ಅದನ್ನು ಹಾಕಿ ಪ್ಲೇ ಮಾಡಿದ್ರೆ ಅದನ್ನು ಕೇಳಿಸ್ಕೊಂಡು ಮಲ್ಕೊಳ್ಳೋದು.
ಬಂತು ಬಂತು, ಹೌದೌದು, ಕರೆಕ್ಟ್
ಇದು ನಮ್ಮ ಲೈಫಲ್ಲಿ ಯಾವಾಗಲೂ ಜರ್ನಿ ನಡೆಯೋದು. ಈ VHS cassette ಮತ್ತು CDಗಳು ಕಾಲ ಜಾಸ್ತಿ ಆಯ್ತಲ್ಲ, ಅವಾಗ ನಮ್ಗೆ ಅಣ್ಣವ್ರದ್ದು ನಾವು ಶಬ್ದವೇದಿ ಒಡ ಹುಟ್ಟಿದವ್ರ ಸಿನಿಮಾ ಬಿಟ್ಟರೆ ಯಾವುದು ಥಿಯೇಟ್ರಲ್ಲಿ ನೋಡಿಲ್ಲ. ಯಾಕಂದ್ರೆ ನಾವು ಹುಟ್ಟೇ ಇರಲಿಲ್ಲ. ತುಂಬ ಸಿನಿಮಾ CDಗಳನ್ನ ತಂದ್ಬಿಟ್ಟು ನಮ್ಮ ಅಪ್ಪ ಕೊಡೋರು. ನಾವು ಪಾಠ ಓದದೆ ಸಿನಿಮಾಗೆ ಹೋಗ್ತೀವಿ ಅಂದರೆ ಸಿನಿಮಾ ತಾನು ನೀನು ನೋಡಬೇಕು, ಇದನ್ನು ನೋಡು ಅಂತ ಅಣ್ಣವ್ರು ಸಿನಿಮಾ ಕೊಡೋರು. ನಾವು ಹಂಗೆ ನೋಡ್ತಾ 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 ಕಾನ್ಸಿಯಸ್ ಇಲ್ಲದೆ ಅನ್ಕಾನ್ಷಿಯಸ್ ಆಗಿ ನಮ್ಗೆ ಸಿನಿಮಾ ಫೀಡ್ ಆಗ್ತಾ ಹೋಗುತ್ತೋ ಆ ಕತೆಗಳು ಕೇಳೋದು. ಅಂದರೆ ನಾವೀಗ ಯಾವುದೋ ಹೋಮ್ವರ್ಕ್ ಮಾಡ್ತಾಯಿದ್ದೀವಿ, ನಾವು ಫುಲ್ ಬೋರ್ ಆಯಿತು, ನಾವು ಓದಲ್ಲ ಅಂತ ಹಠ ಮಾಡಿದ್ರೆ ಏನು ಅಂದರೆ TV ನೋಡ್ಬೇಕಂತ. ಅವಾಗ TV ಎಲ್ಲ ಕ್ರೇಜ್ ಅಲ್ಲ 90ಸಲ್ಲಿ. ಆಯಿತು TV ನೋಡ್ತೀಯಾ, ಸರಿ ನೋಡು ಅಂತೇಳಿ ಅಣ್ಣವ್ರದ್ದೊಂದು ಸಿನಿಮಾ ಹಾಕೋರು, ನೀನು ನೋಡು ಬಟ್ ಇದನ್ನು ನೋಡು ಅಂತ. ಅದರಲ್ಲೊಂದು ಒಳ್ಳೆ ಕತೆ ಇರ್ತೈತೆ ಯಾವಾಗಲೂ.
ಕರೆಕ್ಟ್.
ಹಂಗೆ ನೋಡ್ಕೊಂಡು ನೋಡ್ಕೊಂಡು ಬೆಳ್ಕೊಂಡು ಬಂದಮೇಲೆ ಡಿಗ್ರಿ ಮುಗಿಸ್ದೆ. ಅಲ್ಲಿವರೆಗೂ ನಂಗೆ ಸಿನಿಮಾ ನೋಡೋದಷ್ಟೇ ಆಸಕ್ತಿ ಇತ್ತು ಗುರುಗಳೇ. ಅದ್ರಲ್ಲಿ ಹೋಗಿ ಕಲಿಬೇಕು, ಮೇಕಿಂಗ್, ನನಗೆ ಅದು ಯಾವುದು ನಂಗೆ ಐಡಿಯಾನೂ ಇರಲಿಲ್ಲ. ಆಮೇಲೆ ಡಿಗ್ರಿ ಮುಗಿದ್ಮೇಲೆ ಏನು ಮಾಡೋದು, ಮಾಮೂಲಿ ಇನ್ನು ಓದಿದ್ರೆ ಲೆಕ್ಚರು ಇಲ್ಲಾಂದರೆ ಹೆಂಗೋ ಇಷ್ಟೇ ಆಗುತ್ತೆ, ಏನಾದರೂ ಜೀವನದಲ್ಲಿ ಟ್ರೈ ಮಾಡೋಣ. ಸರಿ ಎಲ್ಲರೂ ಅಂದರು. ಆ್ಯಕ್ಚುಲಿ ಸರ್, ಇವಾಗ ಯಾರು ಯೂಟ್ಯೂಬರ್ಸ್ ರಿವ್ಯೂವರ್ಸ್ ಎಲ್ಲ ಇದ್ದಾರಲ್ಲ ಸರ್, ಒರಿಜಿನಲ್ ಫಸ್ಟ್ ರಿವ್ಯೂವರ್ ನಾನಾಗಿದೆ ಸರ್ ಕಾಲೇಜ್ ಟೈಮಲ್ಲಿ.
ಹ್ಞೂ
ಎಲ್ಲ ಸಿನಿಮಾ ನೋಡೋದು, ಕಾಲೇಜಲ್ಲಿ ಹೋಗಿ ಸಿನಿಮಾ ಚೆನ್ನಾಗಿದೆ ಅಂದರೆ ಎಲ್ಲ ಹುಡುಗರು ಹೋಗ್ತಾಯಿದ್ರು.
ಹ್ಞೂ ಹ್ಞೂ
ಆ ಥರದ್ದೊಂದು ಯಾರು ಸಿಕ್ಕಿದ್ರು ಆ ಸಿನಿಮಾ ಹೆಂಗಿದೆ ಅಂದರೆ ಆ ಸಿನಿಮಾದ ಕತೆ ಆಗಲಿ ಇದಾಗಲಿ ಎಲ್ಲ ಹೇಳ್ಬಿಡ್ತಾಯಿದೆ, ಇದು ಚೆನ್ನಾಗಿದೆ, ಇದು ಹಿಂಗಿದೆ ಹಿಂಗಿದೆ ಅಂತ. ಆ ಕಾಲದ ಮಾತಲ್ಲಿ ಹೇಳೋ ರಿವ್ಯೂವರ್ ನಾನು. ಹಂಗೆ ಇರ್ಬೇಕಾದ್ರೆ ಎಲ್ಲರೂ ನೀ ಸಿನಿಮಾಗೆ ಹೋಗು ಅಂತ. ಆಗ ನಮ್ಮ ಸ್ನೇಹಿತರ ಮುಖಾಂತರ ಬಂದು ಯೋಗರಾಜ್ ಸರ್ನ ಭೇಟಿ ಮಾಡಿ ಅವರ ಬಗ್ಗೆ ಹೇಳಿದ್ರು, ನಿಂಗೆ ಸಿನಿಮಾ ಏನು ಗೊತ್ತು ನಿಂಗೆ ಸಿನಿಮಾ? ನಂಗೆ ಅವಾಗ ಆ್ಯಕ್ಚುಲಿ ನೋಡೋದಷ್ಟೇ ಗೊತ್ತಿದೆ ಸರ್, ಅದ್ರ ಕೆಲಸ ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ. ಅವಾಗ ಇಂಟರ್ನೆಟ್ ಇರಲಿಲ್ಲ, ಪ್ಲಸ್ಸು ಆ ಮೇಕಿಂಗ್ ವಿಷಯಗಳು ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ, ಯಾರೂ ಕನೆಕ್ಷನ್. ನನ್ನ ಫ್ರೆಂಡ್ಸ್ ಥ್ರೂ ಯೋಗರಾಜ್ ಸರ್ ಹತ್ರ ಅವಾಗ ಹೇಳಿದ್ರು, ಏನಾದರೂ ಕಲ್ತ್ಕೋ ಬಾ, ಅಟ್ಲೀಸ್ಟ್ ಒಂದಷ್ಟು ಪುಸ್ತಕಗಳು ಓದು, ಸಿನಿಮಾಗಳು ನೋಡು, ಇಂಟರ್ನ್ಯಾಷನಲ್ ಸಿನಿಮಾಗಳನ್ನು ಕಲ್ತ್ಕೋ ಬಾ ಅಂತ ಹೇಳಿದ್ರು. 1 ಇಯರು ಬರೀ ಪುಸ್ತಕ ಓದೋದು, ಸಿನಿಮಾ ನೋಡೋದೇ ಮಾಡಿದ್ದೀನಿ ಸರ್.
ಹ್ಞೂ,
ಮಾಡೋದು ಬೆಳಗ್ಗೆ ಪುಸ್ತಕ ಓದೋದು, ಸಿನಿಮಾ ನೋಡೋದು, ಸಂಜೆ ಸಿಗೋ ಫ್ರೆಂಡ್ಸ್ಗೆ ನಾವು ಓದಿರೋದನ್ನು ವಾಪಸ್ ಹೇಳೋದು ಅವ್ರಿಗೆ, ನಂಗೆ ರೀಕಾಲ್ ಆಗಲಿ ಅಂತ. ಈ ಎಕ್ಸಾಮನ್ನ ರಿವ್ಯೂ ಮಾಡ್ತಾರಲ್ಲ, ಹಂಗೆ ಮಾಡಿ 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 1 ಇಯರ್ ಆದಮೇಲೆ ಯೋಗರಾಜ್ ಸರ್ ಹತ್ರ ಬಂದಿದ್ದು.
ಗೊತ್ತಾಯಿತು.
ಅವಾಗ ಸೂರಿ ಸರ್, ಯೋಗರಾಜ್ ಸರ್ದೆಲ್ಲ ಒಂದೇ ಆಫೀಸ್ ಇತ್ತು. ಜಾಕಿ ರಿಲೀಸ್ ಆಗಿತ್ತು, ಈ ಕಡೆ ಪರಮಾತ್ಮ ಶುರುವಾಗ್ತಾಯಿತ್ತು. ಆ ಟೈಮಲ್ಲಿ ಬಂದು ಸೇರಿದ್ದು.
ಇದಕ್ಕೆ ನಿಮ್ಮ ಮನೆಯವ್ರದ್ದೆಲ್ಲ ಒಪ್ಪಿಗೆ ಇತ್ತಾ?
ನಾನು ಮನೆಯವ್ರಿಗೇನು ಆ್ಯಕ್ಚುಲಿ ಹೇಳಲೇ ಇಲ್ಲ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸರ್.
ಹಾಂ, ಏನು ಮಾಡ್ತಾ ಇದ್ದೀರಿ ಅಂತ ಹೇಳಲಿಲ್ಲ.
ನಾನು ಕೆಂಡ ಸಂಪಿಗೆ ಸಿನಿಮಾದಲ್ಲಿ ಈತ ಹೀರೋ ಅಂತ ಪೇಪರಲ್ಲಿ ಒಂದು ಸಣ್ಣ ಕಾಲಂ ಬರೋವರೆಗೂ ನಮ್ಮ ಮನೆಯವ್ರಿಗೆ ನಾನು ಸಿನಿಮಾದಲ್ಲಿ ಹೀರೋ ಆಗಿದ್ದೀನಿ ಅಂತಲೇ ಗೊತ್ತಿರಲಿಲ್ಲ, ನಾನು ಹೇಳೂ ಇರಲಿಲ್ಲ. ಯಾಕಂದರೆ ಸರ್, ನಾವು ಹಳ್ಳಿಯಿಂದ ಬಂದವ್ರು ಸರ್, ಇಲ್ಲೇನಾದರೂ ಹೆಚ್ಚು ಕಡಿಮೆ ಆಗಿ ಏನೂ ಆಗಲಿಲ್ಲ ಅಂದರೆ ಲೈಫ್ ಲಾಂಗ್ ನಮ್ಮನ್ನು ಒಂಥರ
ಸಿನಿಮಾ ವ್ಯಂಗ್ಯ ಮಾಡ್ತಾರೆ.
ಅದಕ್ಕೆ ನಾನು ಅಚೀವ್ ಆಗೋವರೆಗೂ ಟಿಲ್ ಡೇ ನಾನು ಸರ್, ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಯಾರಿಗೂ ಹೇಳೋದಿಲ್ಲ, ಎಲ್ಲ ಆದಮೇಲೆ ಹೋಗಿ ಹೇಳೋದು. ಅದು ನಂದು ಒಂದು ಅಭ್ಯಾಸ ಥರ ಆಗಿಬಿಟ್ಟಿದೆ. ಗೊತ್ತಿಲ್ಲ.
ನೀವೆಷ್ಟು ಮಕ್ಕಳು?
ನಾವಿಬ್ಬರು ಮಕ್ಕಳು ಸರ್, ನಮ್ಮ ಅಕ್ಕ ಡಾಕ್ಟ್ರು, ನಾನು ಸಿನಿಮಾದಲ್ಲಿದ್ದೀನಿ.
ತಂದೆ ತಾಯಿಗೆ ಸಂತೋಷ ಇದೆ.
ಹಾಂ ಹಾಂ ಹಾಂ, ಅವ್ರ ಖುಷಿ ಇದೆ ಸರ್.
ಸೊ ಕೆಂಡಸಂಪಿಗೆ ಎಕ್ಸ್ಪೀರಿಯನ್ಸು ನಿಮಗೆ ಸಿನಿಮಾದ ಒಟ್ಟು ಇವತ್ತಿನ ಪ್ರಯಾಣಕ್ಕೆ ಎಷ್ಟು ಒಂದು ಅದು ಒಂದು ಇದಾಯಿತು, ಏನು ನೆಲೆ ಆಯ್ತು ಅದು?
ಹಾಂ ಹಾಂ ಹ್ಞೂ. ಅಂದರೆ ನನಗೆ ಆ್ಯಕ್ಚುಲಿ ಹೀರೋ ಆಗಬೇಕಂತಾಗಲಿ ಯಾವುದು ಐಡಿಯಾನೂ ಇರಲಿಲ್ಲ ಸರ್. ಅದು ನಾನು ಇಮ್ಯಾಜಿನೂ ಮಾಡ್ಕೊಂಡಿಲ್ಲ, ನಾನು ಡೈರೆಕ್ಟರ್ ಆಗ್ಬೇಕಂತ ಅಂದ್ಕೊಂಡಿದ್ದೆ. ಅವಾಗ ಸೂರಿ ಸರ್ರು ಇದನ್ನು ಮಾಡು ಅಂತ ಹೇಳಿ ಅದನ್ನು ಮಾಡಿಸಿ, ನನಗೆ ಅದು ಏನಾಗುತ್ತೆ ಅಂತಲೂ ಗೊತ್ತಿರಲಿಲ್ಲ ಸರ್. ನಾನು ಆ್ಯಕ್ಟ್ರ್ ಆಗಬೇಕು ಅಂತ ಪ್ರಿಪೇರು ಆಗಿರಲಿಲ್ಲ. ನನಗೆ ಏನು ಅಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಸಖತ್ ಕೆಲಸ ಮಾಡಿದ್ದೆ ಒಂದು 5-6 ಸಿನಿಮಾ, ಅದ್ರದ್ದು ಐಡಿಯಾ ಇತ್ತು. ಬಟ್ ಆ್ಯಕ್ಟ್ರಾಗಿ ನನಗೇನು ಐಡಿಯಾ ಇಲ್ಲ. ನನ್ನ ಸೂರಿ ಸರೇ ತುಂಬ ತಿದ್ದಿ ತೀಡಿ ಹಿಂಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ಹಿಂಗೆ ಪರ್ಫಾರ್ಮ್ ಅಂತ ಹೇಳ್ತಾರೆ, ಕಣ್ಣಲ್ಲಿ ನಟನೆ ಮಾಡು ಅಂತ ಎಲ್ಲ ಸೂರಿ ಸರೇ, ನನ್ನ ಸೂರಿ ಸರ್ ಮತ್ತು ನಮ್ಮ ರಾಜೇಶ್ ಅಣ್ಣ ಅವರಿದ್ದಲ್ಲ, rajesh nataranga ಅವರು, ಅವರೇ ನನಗೆ ಹೇಳ್ಕೊಟ್ಟು ಕಂಪ್ಲೀಟು ಸಿನಿಮಾದಲ್ಲಿ ಮಾಡಿಸಿದ್ದು ಕೆಂಡಸನ್.
ಗೊತ್ತಾಯ್ತು.
ಅದೇನಂದರೆ ಸರ್, ನನ್ನ ತುಂಬ ಲೈವ್ಲಿಯಾಗಿ ಶೂಟ್ ಮಾಡಿದ್ರು ಸರ್. ಇಲ್ಲಿ ಮೋರಿಲು ಇಳಿದ್ಬಿಟ್ಟು ಒರಿಜಿನಲ್ ಮೋರಿಲಿ ಹೋಗಿದ್ದೀವಿ, ಲಾರಿ ಮೇಲೆ ಹೋಗಿದ್ದೀವಿ. ಅಂದರೆ ಅದು ಹಿಂಗೆ ಕಟ್ ಮಾಡಿದ್ರೆ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಆ್ಯಕ್ಷನ್ ಅಂದರೆ ಆ್ಯಕ್ಟ್ರು, ಈ ಥರದ್ದು ಎಲ್ಲ ನೋಡಿದ್ದು. ಒಂದು ಆ 5-6 ಸಿನಿಮಾ ಮಾಡಿದ್ರೆ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತಲ್ಲ ಸರ್, ಅದು ಒಂದೇ ಸಿನಿಮಾದಲ್ಲಾಯಿತು. ಎಲ್ಲ ಆಸ್ಪೆಕ್ಟ್ಸಿಂದ, ಪ್ರೊಡಕ್ಷನ್ ವ್ಯಾಲ್ಯೂವಿಂದ ಆ್ಯಕ್ಟ್ರ್ ಹೆಂಗಿರಬೇಕು, ಪ್ರೊಡಕ್ಷನ್ ವ್ಯಾಲ್ಯೂನ ಹೇಗೆ ಉಳಿಸ್ಬೇಕು, ಹೆಂಗೆ ಸಿನಿಮಾ ಮಾಡಬೇಕು, ಅದು ಒಂದು 5 ಸಿನಿಮಾ ಮಾಡಿದಷ್ಟು ಎಕ್ಸ್ಪೀರಿಯೆನ್ಸ್.
ಯೋಗರಾಜ್ ಭಟ್ರು ಮತ್ತು ಸೂರಿಯವರ ಗರಡಿ ಇದೆಯಲ್ಲ, ಅದು ಈಗ ನಿಮಗೆ ಈ ಸಿನಿಮಾದಲ್ಲಿ ತುಂಬ ಅನುಕೂಲ ಆಗಿರಬೇಕು, ಬಹುಶಃ ಅದರ ಫಲ ಇಲ್ಲಿ ಸಿಗತ್ತೆ ಅಂತ ಅಂದ್ಕೊಳ್ತೇನೆ.
ಹಾಂ ಸರ್. 100% ಸರ್. ಹಾಂ, 100% ಸರ್.
ಅದು ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್?
ಸರ್, ಈ ಆ್ಯಕ್ಟ್ರಾಗಿ ಡೈರೆಕ್ಟ್ರ್ ಆಗೋದ್ರಿಂದ ಒಂದು ಬೆನಿಫಿಟ್ ಇದೆ ಸರ್, ಇನ್ನೊಂದು ಸಮಸ್ಯೆನೂ ಇದೆ. ಏನಂದರೆ, ನಾವೇ ಆ್ಯಕ್ಟ್ರ್ ಆಗಿರೋದ್ರಿಂದ ಬೆಳಗ್ಗೆ 6:30 7 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡ್ಬೋದು. ಆರ್ಟಿಸ್ಟ್ ಲೇಟಾಗಿ ಬರ್ತಾರೋ ಬಿಡ್ತಾರೋ ಶೂಟಿಂಗ್ ಅಂತೂ ಸ್ಟಾರ್ಟ್ ಆಗುತ್ತೆ, ಕ್ವಿಕ್ಕಾಗಿ ವರ್ಕ್ ಆಗುತ್ತೆ ಸರ್. ಯಾರಿಗೂ ವೆಯ್ಟ್ ಮಾಡೋಂಗಿಲ್ಲ. ಬರೋರು ಪಾಪ ಬೇರೆ ಕಡೆಯಿಂದ ಬರಬೇಕು, ಆದರೆ ನಾವು ಡೈರೆಕ್ಟಾಗಿ ನಾವು ಏನು ತೆಗಿಬೇಕಂತ ಗೊತ್ತಿರುತ್ತೆ, ಜಲ್ದಿ ಶೂಟಿಂಗ್. ಸಮಸ್ಯೆ ಏನಾಗುತ್ತೆ ಅಂದರೆ ಸರ್, ಈ ರಾಮ್ ಕಾಮು ಕಾಮಿಡಿ ಸೀನು ಇರುತ್ತಲ್ಲ ಸರ್, ಆವಾಗ ಫೇಶಿಯಲ್ ಎಕ್ಸ್ಪ್ರೆಷನ್ ಕೊಡೋದು ಕಷ್ಟ. ಯಾಕಂದರೆ ಪ್ರೊಡಕ್ಷನ್ ಪ್ರೆಷರ್ ಇರುತ್ತೆ, 100 ಜನ ಕಂಟ್ರೋಲ್ ಮಾಡಿರ್ತೀವಿ ಹಿಂದೆ ನಿಂತ್ಕೊಂಡು, ಎದುರುಗಡೆ ಬಂದು ಇಮಿಡಿಯೇಟ್ ಸ್ವಿಚ್ ಆಗಿ ಅವ್ರ ಜೊತೆ ಲವಲವಿಕೆ ಆಗಿರೋದು ಇದೆಯಲ್ಲ ಸರ್, ಅದು ತುಂಬ ಕಷ್ಟ ಮಾಡೋದು. ಆ ಥರ ಸಮಸ್ಯೆಗಳಿರುತ್ತೆ, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗ್ಬಿಡುತ್ತೆ ಅದು. ನಮ್ಮದು ಫಸ್ಟ್ ಎಕ್ಸ್ಪೀರಿಯೆನ್ಸಿಂದ ನನಗನ್ಸಿದ್ದು, ಆಮೇಲೆ ಹೋಗ್ತಾ ಹೋಗ್ತಾ ನನಗೂ ಅರ್ಥ ಆಯಿತು, ಹಿಂಗೆ ಸ್ವಿಚ್ ಆಗ್ತಾ ಹೋದರೆ ಮಾತ್ರ ವರ್ಕ್ ಆಗೋದು, ಇಲ್ಲ ಅಂದರೆ ನಾವು ಯಾರೋ ಅಲ್ಲಿ ಜೂನಿಯರ್ಸ್ ನಿಂಗೆ ಪಾಸಿಂಗ್ ಕೊಡಿ ಅಂತೇಳಿ ಒಂದು ಮಾನಿಟ್ರ್ ಮಾಡಿ ವಾಪಸ್ ನಾವು ಅಲ್ಲಿ ಹೋಗಿ ನಿಂತ್ಕೊಂಡಾಗ ಅದಾಗಿಲ್ಲ ಅಂದಾಗ ಅದೆಲ್ಲ ತಲೆಯಲ್ಲಿ ಓಡ್ತಾ ಇರುತ್ತಲ್ಲ, ಈ ಶಾರ್ಟ್ ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವಾ, ಎದುರುಗಡೆ ಅಲ್ಲೊಬ್ಬ ಡೈರೆಕ್ಟ್ರ್ ನಿಂತಿರ್ತಾನೆ, ಆ್ಯಕ್ಟ್ರ್ ನಿಂತಿರ್ತಾನೆ, ಎದುರುಗಡೆ ಮಾಡೋರು ನಂಗೆ ಆಲ್ರೆಡಿ ಗೊತ್ತಿರುತ್ತೆ, ನಮ್ಮ ಮಾನಿಟ್ರ್ ಹೋಗಿ ನೋಡಿ ಅದನ್ನು ಓಕೆ ಮಾಡೋಂಗಿಲ್ಲ, ಅಲ್ಲೇ ಕಟ್ಟೇಳಿ ಒನ್ ಮೋರ್ ಹೇಳ್ಬೋದು. ಅಂದರೆ ಮುಂದೆ ನಿಂತ್ಕೊಂಡು ಆ್ಯಕ್ಟ್ ಮಾಡ್ಸೋದಿದೆಯಲ್ಲ, ಆ ಥರದ ಎಕ್ಸ್ಪೀರಿಯೆನ್ಸು ಆಗುತ್ತೆ ಆ್ಯಕ್ಟ್ರಾಗಿ, ಆ್ಯಕ್ಟ್ರ್ ಕಮ್ ಡೈರೆಕ್ಟ್ರಾಗಿ ಮಾಡಿದೆ.
ಒಬ್ಬ ಕಲಾವಿದನಾಗಿ ಮತ್ತು ನಿರ್ದೇಶಕನಾಗಿ ಆದ ಹಿನ್ನೆಲೆಯಲ್ಲಿ ಮೂರನೇ ಸಿನಿಮಾ ಇದು, ಕೆಂಡಸಂಪಿಗೆ, ಕಾಲೇಜ್ ಕುಮಾರ ಮತ್ತು ಇದು ಎರಡೂ ಸಿನಿಮಾನೂ ಭಾಳ ಚೆನ್ನಾಗಿ ಹೋಗಿದೆ.
ಹ್ಞೂ ಹ್ಞೂ
ನಿಮ್ಮ ಪ್ರಯಾಣ ಯಶಸ್ವಿ ಪ್ರಯಾಣ, ಅದ್ರ ಬಗ್ಗೆ ಏನೂ ಮಾತಿಲ್ಲ.
ಹಾಂ
ಒಬ್ಬ ನಟ ಮತ್ತು ನಿರ್ದೇಶಕ ಒಟ್ಟೊಟ್ಟಿಗೆ ಈ ಸಿನಿಮಾದಲ್ಲಿ ಏನು ಮಾಡ್ತಾ ಇದ್ದೀರಲ್ಲ,
ಹಾಂ
ಇದರಲ್ಲಿ ನೀವು ಯೋಗರಾಜ್ ಭಟ್ರೊಟ್ಟಿಗೆ ಕೆಲಸ ಮಾಡಿದಿರಿ, ಸೂರ್ಯ ಅವರೊಟ್ಟಿಗೆ ಕೆಲಸ ಮಾಡಿದಿರಿ, ಇಬ್ಬರು ಗುರುಗಳು ನಿಮಗೆ.
ಹಾಂ ಹಾಂ ಹೌದೌದು.
ಇಲ್ಲಿ ಯಾರ ಛಾಪು ಅಥವಾ ಎರಡೂ ಕಡೆಯಿಂದ ಸಮಾನವಾಗಿ ತಗೊಂಡ್ರ ಹೇಗೆ? ಈ ನಿರ್ದೇಶನದಲ್ಲಿ ನಿಮಗೆ ಯಾರು ಹೆಚ್ಚು ಮುನ್ನೆಲೆಗೆ ನಿಲ್ತಾರೆ?
ಅಂದರೆ ನನಗೆ ಗೊತ್ತಿಲ್ಲ ಸರ್, ನೀವು ಸಿನಿಮಾ ನೋಡಿದ್ಮೇಲೆ ಆ್ಯಕ್ಚುಲಿ ಗೊತ್ತಾಗ್ಬೋದು ಇದು ಯೋಗರಾಜ್ ಸರ್ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಇದು ಸೂರಿ ಸರ್ ಇನ್ಫ್ಲೂಯೆನ್ಸ್ ಆಗಿರ್ಬೋದು ಅಂತ. ನನಗೆ ಗೊತ್ತಿಲ್ಲ ಸರ್ ಆ್ಯಕ್ಚುಲಿ. ಆ ಕಥೆಯಲ್ಲಿ ಚಿತ್ರಕಥೆ ಹೆಂಗಿದೆ, ನನಗೊಂದು ಇಮ್ಯಾಜಿನೇಷನ್ ಇತ್ತಲ್ಲ ಸರ್, ಆ ಇಮ್ಯಾಜಿನೇಷನಲ್ಲಿ ಶೂಟ್ ಮಾಡಿದೆ ಅಷ್ಟೇ. ಅದರಲ್ಲಿ ನೀವುಗಳು ಗುರ್ತಿಡಿಬೋದು ಸರ್, ನನಗೆ ಗೊತ್ತಿಲ್ಲ ಅದನ್ನು ಹೆಂಗೆ ತಗೊಂಡಿದ್ದೀನೋ ಇಲ್ವೋ ಅನ್ನೋದು. ಬಟ್ ನೋಡಿದವರು ನೋಟಿಸ್ ಮಾಡಿ ಹೇಳಿದ್ರೆ ನನಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಕತೆ ಸ್ವಲ್ಪ ಯೋಗರಾಜ್ ಸರ್ ಥರ ಕಾಮಿಡಿನೂ ಇದೆ, ನಮ್ಮ ಸೂರಿ ಸರ್ ಥರ ರಸ್ಟಿಕ್ ಫೀಲು ಇರೋದ್ರಿಂದ ಅದು ಹೆಂಗೆ ಯಾರ್ದು ಅನಿಸುತ್ತೆ ಅಂತ ನನಗೂ ಆ್ಯಕ್ಚುಲಿ ಐಡಿಯಾ ಇಲ್ಲ ಸರ್.
ಅಲ್ಲ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅವರಿಬ್ಬರಲ್ಲಿ?
ನನಗೆ ಯೋಗರಾಜ್ ಸರ್ ಸಾಂಗ್ ಬರೀತಾರೆ, ಪ್ಲಸ್ಸು ಅವ್ರದ್ದೊಂದು ಅಂದರೆ totally different sir, Suri sir ಆಗಲಿ ಅವರಾಗಲಿ, ಲೊಕೇಶನಿಂದ ಹಿಡಿದು ಅವರು ಶಾರ್ಟ್ ಡಿವೈಡ್ ಮಾಡೋದ್ರಿಂದ ಹಿಡಿದು ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಮಾಡಿಸೋದ್ರಿಂದ ಹಿಡಿದು ಕಂಪ್ಲೀಟು ಚೇಂಜ್ ಇರುತ್ತೆ ಸರ್. ಅದಂತೂ ನಮಗೆ ಸಖತ್ತು ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಸರ್. ಯಾವ ಥರ ಸೀನನ್ನು ಯಾವ ಥರ ಕನ್ವೆ ಮಾಡ್ಬೋದು ಅನ್ನೋದೊಂದು ಇರುತ್ತಲ್ಲ ಸರ್, ಅದನ್ನು ಸೂರಿ ಸರ್ ಆಗಲಿ ಯೋಗರಾಜ್ ಸರ್ ಹತ್ರ ಆಗಲಿ ಅದು ಕಲ್ತ್ಕೊಂಡಿದ್ದು. ಆಮೇಲೆ ಶೂಟಿಂಗಲ್ಲಾಗೋ ಈ ಸಮಸ್ಯೆಗಳಿದೆಯಲ್ಲ ಸರ್, ಅಂದರೆ ಈ ಶೂಟಿಂಗಲ್ಲಿ ಒಂದು ನಿಮಿಷಕ್ಕೆ ಒಂದು ಸಮಸ್ಯೆ ಬರುತ್ತೆ ಸರ್, ಒಂದೊಂದು ನಿಮಿಷಕ್ಕೆ ಒಂದೊಂದು ಸಮಸ್ಯೆ. ಅದು ಯಾರೋ ಸಂಬಂಧ ಇರೋರು ಸಂಬಂಧ ಏನೋ ಒಂದು ನಡೀತಾ, ಅಷ್ಟನ್ನು ಕಂಟ್ರೋಲ್ ಮಾಡೋದೊಂದು ಆಯ್ತಲ್ಲ ಸರ್, ಆ ಗುಣ ಕಲಿಬೇಕು ಆ್ಯಕ್ಚುಲಿ.
ಅದನ್ನು ಕಲ್ತ್ಕೊಂಡ್ರೆ ಸರ್ ಎಲ್ಲರನ್ನೂ ಹ್ಯಾಂಡಲ್ ಮಾಡ್ಬೋದು. ಅದನ್ನು ಸೂರಿ ಸರು, ಯೋಗರಾಜ್ ಸರ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿ ಟೀಮ್ ಹ್ಯಾಂಡಲ್ ಮಾಡೋದು. ನಮ್ಮ ಟೀಮ್ ಅಂದರೆ ನಾವು ಕೆಲಸ ಮಾಡೋರು ಅಷ್ಟೇ ಅಲ್ಲ ಸರ್, ಹೊರಗಡೆ ನಾವು ಕೆಲಸ ಮಾಡೋದು ನೋಡ್ತಾ ಇರ್ತಾರಲ್ಲ ಅವ್ರನ್ನೂ ಹ್ಯಾಂಡಲ್ ಮಾಡ್ಬೇಕು ಸರ್. ಅದು ಬಿಗ್ಗೆಸ್ಟ್ ಸ್ಟ್ರೆಂತು ಸರ್, ಸಿನಿಮಾ ಮಾಡಿ ಮುಗಿಸಿ ರಿಲೀಸ್ ತರೋರಿಗೆ. ಅದನ್ನು ಅವ್ರ ಹತ್ರ ತುಂಬ ಜಾಸ್ತಿ ಕಲ್ತಿದ್ದೀನಿ, ಹೆಂಗೆ ಒಂದು ಪ್ರಾಜೆಕ್ಟ್ನ ಶುರು ಮಾಡಿ ಫಿನಿಷ್ ಮಾಡಿ ರಿಲೀಸ್ ಮಾಡ್ಬೇಕನ್ನೋ.
ಕೆಂಡಸಂಪಿಗೆಯ ಬಹಳ ಕಾಡುವ ಕೆಲವು ನೆನಪುಗಳಿರ್ಬೇಕಲ್ಲ ನಿಮಗೆ, ಏನದು?
ಹಾಂ ಸರ್, ಅಂದರೆ ಇಡೀ ಸಿನಿಮಾನೇ ಇದೆ ಸರ್. ಅಂದರೆ ಆ ಸಿನಿಮಾದಲ್ಲಿ ಜನತಾ ಹೋಟ್ಲ್ ಗೊತ್ತಲ್ಲ ಸರ್ ನೀವು, ಅಲ್ಲಿ ನಂದು ಚೇಸಿಂಗ್ದು ಹುಬ್ಳಿಯಿಂದ ಚೇಸ್ ಆಗೋದು ಒಂದು ಚೀಟ್ ಮಾಡಿ ತೆಗಿತಾ ಇದ್ವಿ.
ಹೌದು. ಹಾಂ.
ಅವತ್ತು ಆ ಗೇಟ್ನಾಗ ಹತ್ತಿ ಎಗರ್ಬೇಕಾದ್ರೆ ಫುಲ್ ಹಿಂಗೆ ಒಂದು ನೀಡಲ್ಲಿ ಇಲ್ಲಿ ಹೋಗ್ಬಿಡ್ತು ಒಳಗಡೆ, ಅದು ಗೇಟ್ದು. ನನಗೆ ಸೀದಾ ಹೋಗಿ ಹಂಗೆ ಸ್ಟಿಚ್ ಹಾಕ್ಸ್ಕೊಂಡು ಬ್ಯಾಂಡೇಜ್ ಹಾಕ್ಕೊಂಡು ಟ್ಯಾಬ್ಲೆಟ್ ನುಂಗ್ಕೊಂಡು ಮೋರಿ ಒಳಗಡೆ ಇಳಿಯೋ ಸೀನಿತ್ತು, ಅಲ್ಲಿ ಶೂಟ್ ಮಾಡಿದ್ವು. ಅಂದರೆ ಶೂಟಿಂಗ್ ನಿಲ್ಬಾರ್ದು, ತುಂಬ ಚೆನ್ನಾಗಿ ಆಗ್ಬೇಕು ಶೂಟಿಂಗ್ ಅಷ್ಟೇ. ನಮ್ಮ ಎಕ್ಸ್ಪೆಕ್ಟೇಷನ್ ಅದೇ, ನಾವು ಏನು ಅಂದ್ಕೊಂಡೋದು ರೈಟ್ ಟೈಮಲ್ಲಿ ತೆಗಿಬೇಕಂತ. ಇಲ್ಲಿ ಒಂದು ಟ್ರೈನ್ ಪಾಸಿಂಗ್ ಇತ್ತು, ನಾವು ಆ ಸಿನಿಮಾಗಿದ್ದಿದ್ದು ಒಂದು ಮಿನಿಮಮ್ ಬಡ್ಜೆಟ್ಲಿ ಮಾಡೋಣ ಅಂತ ಟ್ರೈನ್ ಪರ್ಮಿಷನ್ ತೊಗೊಂಡು ಅವೆಲ್ಲ ಇಲ್ಲ, ಇರೋ ರೆಡಿ ಟ್ರೈನನ್ನು ಹಿಂಗೆ ಹೋಗೋ ಟ್ರೈನಲ್ಲಿ ಅಲ್ಲಿ ನಿಂತ್ಕೊಳ್ಳೋದು ಹಂಗೆ ಶಾರ್ಟು, ಅಷ್ಟೇ ರಿಯಲಿಸ್ಟಿಕ್ಕಾಗಿ ಶೂಟ್ ಮಾಡಿದ್ವಿ ಸರ್ ಪ್ರತಿಯೊಂದು ಆ ಸಿನಿಮಾದಲ್ಲಿ. ಆ ಹುಬ್ಳಿ ಸರ್ಕಲ್ ನನ್ನ ನಡ್ಸ್ಕೊ ಬರ್ತಾರಲ್ಲ, ಅವರಿಬ್ಬರೂ ಹೊಸ ಆ್ಯಕ್ಟ್ರು, ಪೊಲೀಸ್ ಡ್ರೆಸ್ ಅವರು, ನಾನು ಹೊಸಬ. ಓಡಬೇಕಾದ್ರೆ ವೈಡಲ್ಲಿ ಕ್ಯಾಮ್ರಾ ಇತ್ತು ಮೇಲ್ಗಡೆ, ನಾವು ಓಡ್ಬಿಟ್ಟೆ. ಅಲ್ಲೊಂದು ಕಡೆ ಬಜಾರ್ ಅಂತಿದೆ ಒಳಗಡೆ, ಆ ಗಲ್ಲಿ ಒಳಗಡೆ ನುಗ್ಗಿದೆ. ನಂಗೆ ಇಲ್ಲಿ ಅವಾಗ ವಾಕಿ ಇರಲಿಲ್ಲ, ಫೋನಲ್ಲಿ ಓಡು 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 ಇನ್ನೂ ಇದೆ ಕ್ಯಾಮ್ರಾದಲ್ಲಿ ರೋಲ್ ಆಗ್ತಾ ಇದೆ ಅಂತ ಹೇಳ್ದೆ, ಸೌಂಡ್ ಕೇಳಿಸ್ತಾ ಇತ್ತು, ನನ್ನ ಫೋನಲ್ಲಿ ಲೌಡ್ ಸ್ಪೀಕರ್ ಹಾಕಿದ್ದು. ಓಡಿ ಓಡಿ ಕ್ಯಾಮ್ರಾಯಿಂದ ಔಟ್ ಓಡ್ಬಿಟ್ಟಿದ್ದೀವಿ. ಅಲ್ಲೆಲ್ಲರೂ ಪೊಲೀಸ್ ನೋಡಿದ್ರಲ್ಲ ಯಾರೋ ಕಳ್ಳ ಓಡ್ತಾ ಇದ್ದಾನೆ ಅಂತ ಕಾಲು ಕೊಡೋಕೆ ಶುರು ಮಾಡಿದ್ರು. ಒಬ್ಬ ಹಿಡ್ಕೊಳಕ್ಕೆ ಬಂದ, ಇನ್ನೇನು ಹೊಡಿಬೇಕು ಅಷ್ಟಕ್ಕೆ ನಮ್ಮ ಪೊಲೀಸವರು ಇದ್ರಲ್ಲ ಅವರೇ ಬಂದು ಹಿಡ್ಕೊಂಡು ಅರೆಸ್ಟ್ ಆದ ಬಿಡಿ, ಅರೆಸ್ಟ್ ಆದ ಬಿಡಿ ಅಂತ ಆಮೇಲೆ ನಗ್ತಾ ಬಂದ್ವು. ಅವ್ರಿಗೆ ಯಾರೋ ಕಳ್ಳು ನಡ್ಸ್ಕೊ ಬರ್ತಾ ಇದ್ದಾರೆ ಅಂತಾನೆ, ಯಾರಿಗೂ ಸಿನಿಮಾದವ್ರು ಅಲ್ವಲ್ಲ. ಆಮೇಲೆ ಶೂಟಿಂಗ್ ಮಾಡ್ತಾ ಇರೋದು ಯಾರಿಗೂ ಗೊತ್ತಿಲ್ಲ. ಆ ಶಾರ್ಟಲ್ಲಿ ಹೆಂಗೆ ತೆಗೆದ್ವು ಅಂದರೆ ಸರ್, ಒಂದು STD booth ಇದೆಯಲ್ಲ, ಆ ಥರದ್ದು ಒಂದು ಡಬ್ಬ ತೊಗೊಂಡಿದ್ವು. STD ಡಬ್ಬ, ಯಾವ ಸರ್ಕಲ್ ಬೇಕು ಒಂದು STD ಡಬ್ಬ ಇಡೋದು, ಹಿಂಗೆ ಓಪನ್ ಮಾಡಿದ್ರೆ ಕ್ಯಾಮ್ರಾ ಒಳಗಡೆ ಇರ್ತಾಯಿತ್ತು, ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟೇ ರಿಯಲಿಸ್ಟಿಕ್ ಆಗಿ ಶೂಟ್ ಮಾಡಿ ಸಿನಿಮಾ ಅದು. ಅದೆಲ್ಲ ಲೈಫ್ ಟೈಮ್ ಮೆಮೊರಿ ಸರ್ ಆ ಸಿನಿಮಾ ಮಾಡಿ.
ಹ್ಞೂ ಹ್ಞೂ ಹ್ಞೂ. College Kumara?
College Kumara drama ಅಲ್ಲ ಸರ್, ಆ ಸಿನಿಮಾ ಕಂಪ್ಲೀಟ್ ಡ್ರಾಮಾ. ಆ ಕತೆ ಕೋರ್ ಪಾಯಿಂಟ್ ಐಡಿಯಾ ಹಿಂಗೆ ಕೇಳಿದ ತಕ್ಷಣ ಇದಾಯಿತು. ಆ ಐಡಿಯಾ ಕಿರಣ್ ಅವರು ಮತ್ತು ಹರೀಶ್ ಅಂತ ನಾವು ಮೂರು ಜನದ ಜೊತೆ ಡಿಸ್ಕಸ್ ಮಾಡಿ ಐಡಿಯಾ ಇಷ್ಟ ಆಯಿತು. ಏನಂದರೆ, ಮಗನ್ನ ಅಪ್ಪ ಕಷ್ಟಪಟ್ಟು ಓದಿಸ್ತಾ ಇರ್ತಾನೆ, ಅವ್ನು ಫ್ಲಾಪ್ ಆದಾಗ ಅಪ್ಪನಿಗೊಂದು ಚಾಲೆಂಜ್ ಆಗ್ತಾನೆ, ಓದೋದು ಎಷ್ಟು ಕಷ್ಟ ಅಂತ, ನಾನು ಓದಿ ತೋರಿಸ್ತೀನಿ ಅಂತ ಅಪ್ಪ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾನೆ. ಇದು ಯೂನಿವರ್ಸಲ್, ಎಲ್ಲರ ಮನೇಲಿ ನಡೆಯೋ ಕತೆ, ಇದು ಮಾಡಿದ್ರೆ 100% ವರ್ಕ್ ಆಗುತ್ತೆ ಅಂತಲೇ ಆ ಸಿನಿಮಾ ಮಾಡಿದ್ದು.
ಹೌದೌದು.
ಅದರಲ್ಲೂ ರವಿಶಂಕರ್ ಸರ್ ಜೊತೆ, ಶ್ರುತಿ ಅವ್ರ ಜೊತೆ ಪರ್ಫಾರ್ಮ್ ಮಾಡಿದ್ರೆ ಸರ್, ನಾವು ಮಾಡಬೇಕಾಗಿಲ್ಲ, ಅವ್ರು ಮಾಡೋದನ್ನು ನೋಡ್ತಾ ಇದ್ರೆ ನಮ್ಮ ಮುಖದಲ್ಲಿ ಆಟೋಮೆಟಿಕ್ಕಾಗಿ ಎಕ್ಸ್ಪ್ರೆಷನ್ ಬರೋಕ್ಕೆ ಶುರು ಆಗ್ಬಿಡುತ್ತೆ. ಯಾಕಂದರೆ ಮಿರರ್ ಥರ ಸರ್.
ಕರೆಕ್ಟ್.
ನಮ್ಮ ಆಮೇಲೆ ಅವ್ರು ಹೇಳ್ತಾ ಇರ್ತಾರೆ, ಇದನ್ನ ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ತಗೋ ಟರ್ನು, ಹಿಂಗೆ ಮುಂದೆ ಬಾ, ಅದೆಲ್ಲ ತುಂಬ ಲರ್ನ್ ಮಾಡಿದ್ದಂಥ ಸಿನಿಮಾ ಸರ್ ಅದು. ಆಮೇಲೆ ಇವಾಗಲೂ ಸ್ಕೂಲು ಕಾಲೇಜ್ಗೆ ಹೋದ್ರೂ ಅವ್ರ ಮಕ್ಕಳುಗಳಿಗೆ ಪೇರೆಂಟ್ಸು ನೋಡು ಆ ಸಿನಿಮಾ ನೋಡಿದೆಯಲ್ಲ, ಓದಲಿಲ್ಲ ಅಂದರೆ ತರಕಾರಿ ಟೊಮೊಟೊ ಅಂತೆಲ್ಲ ಇವಾಗಲೂ ಎಲ್ಲ ಸ್ಕೂಲು ಕಾಲೇಜಲ್ಲಿ ಹೋದಾಗ ಮತ್ತು ಫ್ಯಾಮಿಲೀಸ್ ಎಲ್ಲೇ ಸಿಕ್ಕಿದ್ರು ಆ ಸಿನಿಮಾನ ಹೇಳ್ತಾರೆ ಸರ್. ನನಗೆ ಪೊಲೀಸ್ ಹಿಡಿದ್ರೆ ಕೆಂಡ ಸಂಪಿಗೆ ಹೇಳ್ತಾರೆ ಸರ್. ಈ ಟ್ರಾಫಿಕಲ್ಲಿ ಯಾರು ಸಿಕ್ಕಿದ್ರು ಕೆಂಡ ಸಂಪಿಗೆ ಹೇಳ್ತಾರೆ. ಯಾಕಂದ್ರೆ ಕಂಪ್ಲೀಟ್ ಪೊಲೀಸ್ ಸಿನಿಮಾ. ಫ್ಯಾಮಿಲೀಸ್ ಅಂದರೆ ಕಾಲೇಜ್ ಕುಮಾರ ಸಿನಿಮಾ.
ಈ ವಿಕ್ಕಿಯ ಪ್ರಯಾಣ ಮೂರನೇ ಸಿನಿಮಾ. ನೀವು ಸಿನಿಮಾಕ್ಕೆ ಬಂದು ಎಷ್ಟು ವರ್ಷ ಆಯಿತು?
ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಿದಾಗಿಂದ ಇಲ್ಲಿವರೆಗೆ 15 ವರ್ಷ ಆಯಿತು. ಹೀರೋ ಆಗಿ 9 ವರ್ಷ ಆಯಿತು.
9 ವರ್ಷ ಆಯಿತು.
ಹಾಂ
9 ವರ್ಷದಲ್ಲಿ ನಿಮ್ಮಂಥ ಯುವಕರು, ಅದರಲ್ಲೂ ಯಶಸ್ವಿ ಸಿನಿಮಾದ ಕೊಟ್ಟಂಥ ನಾಯಕ ನಟ, ಭಾಳಷ್ಟು ಸಿನಿಮಾ ಮಾಡಬೇಕಾಗಿತ್ತು, ಅಟ್ಲೀಸ್ಟ್ ವರ್ಷಕ್ಕೆ ಒಂದಾದರೂ.
ಹ್ಞೂ ಹಾಂ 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 ಹೌದು ಹೌದು ಸರ್,
ಆದರೆ ನಿಮ್ಮದು ಮೂರನೇ ಸಿನಿಮಾ ಇದು, ಬಿಡುಗಡೆ ಆದದ್ದು 2.
ಹೌದು.
ಯಾಕೆ ಈ ನಿಧಾನ?
ಅಂದರೆ ಆ್ಯಕ್ಚುಲಿ ನಾನು ಬೇಕು ಅಂತ ಏನು ನಿಧಾನ ಅಂತ ಏನು, 2016ಲ್ಲೇ ಈ kaalapatthar ಕತೆ ಆಗಿತ್ತು. ಕೆಂಡಸಂಪಿಗೆ ರಿಲೀಸ್ ಆಗಿ ಕಾಲೇಜ್ ಕುಮಾರ ಶುರುವಾಗಿತ್ತು. ಆವಾಗಲೇ ನನಗೆ ಸತ್ಯ ಅವರು ಈ ಐಡಿಯಾನ ಹೇಳಿದರು. ನಾನು ಅವಾಗ ಡಿಸೈಡ್ ಆಗಿದೆ ಇದು ನಂದು ಮೂರನೇ ಸಿನಿಮಾ ಮಾಡಬೇಕಂತ. ಕಾಲೇಜ್ ಕುಮಾರ ಎಲ್ಲ ಮುಗೀತು, 2018 ಎಲ್ಲ ಆಯಿತು. ಸ್ಕ್ರಿಪ್ಟು ಬರೆದು ಇನ್ನೇನು ಶೂಟ್ಗೆ ಹೋಗ್ಬೇಕು ಅನ್ಬೇಕಾದ್ರೆ ಕೋವಿಡ್ ಬಂತು ಸರ್. 2 years break ಆಯಿತು. ಬ್ರೇಕ್ ಆದ ತಕ್ಷಣ ಏನಾಯ್ತು ಅಂದರೆ ಈ OTTಲಿ ಇಲ್ಲಿ ತುಂಬ ಎಕ್ಸ್ಪ್ಲೋರ್ ಆಯಿತು. ನಮಗೂ ಅಪ್ಡೇಟ್ ಮಾಡಬೇಕು, ಸ್ಟೋರಿ ಆಗಲಿ ಸ್ಕ್ರೀನ್ ಪ್ಲೇ ಆಗಲಿ ಅಂತ. ಮತ್ತೆ ಟೈಮ್ ತಗೊಂಡು ಆಮೇಲೆ ಶೂಟ್ ಮಾಡಿದ್ವಿ ಸಿನಿಮಾನ. ಕೋವಿಡಿಂದನೇ ಆ್ಯಕ್ಚುಲಿ ನಂಗೆ ತುಂಬ ಒಂದು 3-4 ವರ್ಷ, 3-3.5 ವರ್ಷ ಹೋಗಿದ್ದೆ ಕೋವಿಡಿಂದ. ಯಾಕಂದರೆ ಈ ಕತೆ ಸ್ವಲ್ಪ ವಿಭಿನ್ನವಾಗಿರೋದ್ರಿಂದ ಒಂದು 6 ತಿಂಗಳು ಬೇಕಾಗಿತ್ತು ಸರ್ ಪ್ರಿಪ್ರೇಷನ್ಗೆ. ಆ ಲೊಕೇಶನ್ ನೀವು ನೋಡಿದ್ರಲ್ಲ, ಆ ಲೊಕೇಶನ್ ಹುಡ್ಕೋದಕ್ಕೆ ನಾನೊಂದು 500-600 ಕಿಲೋಮೀಟ್ರ್ ಓಡಾಡಿದ್ದೀನಿ.
ಹೌದು.
ಪ್ಲಸ್ಸು ಆ ಬಿಜಾಪುರದಲ್ಲಿ ಅದು ಸಿಕ್ಕಿದ ಮೇಲೆ ಇಡೀ ಯೂನಿಟನ್ನ ಬಿಜಾಪುರದ ಜೈನಾಪುರ ಅಂತ ಹಳ್ಳಿ ಕರ್ಕೊಂಡೋಗಿ ಅದಕ್ಕೊಂದು ದೊಡ್ಡ ಪ್ಲ್ಯಾನಿಂಗ್ ಬೇಕಾಗಿತ್ತು ಸರ್. ಆ ಪ್ಲ್ಯಾನಿಂಗ್ ಪ್ರೋಸೆಸ್ಸಲ್ಲಿ ಆಯಿತು. ನಾನು ಬೇಕು ಅಂತ ಏನೂ ಮಾಡ್ಕೊಂಡಿದ್ದಲ್ಲ, ಅದು ಆಗೋಗಿದ್ದಿತ್ತು ಅಷ್ಟೆ.
ನಿಮಗೆ ಅದ್ರ ಮಧ್ಯೆ ಅವಕಾಶಗಳು ಬಂತ?
ತುಂಬ ಬಂತು ಸರ್, ತುಂಬ ಬಂತು.
ಹಾಂ.
ನನಗೆ ಈ ಕಥೆಯಲ್ಲಿ ಒಂದು ಲೆವೆಲ್ ಇದ್ದಂಥ ಕಾನ್ಫಿಡೆಂಟು ಅದು ಬರಲಿಲ್ಲ. ನಂಗೆ ರೆಗ್ಯುಲರ್ ಅಂತ ಅನ್ನಿಸ್ತಾಯಿತ್ತು. ಅದನ್ನು ಮಾಡೋಣ ಸದ್ಯಕ್ಕೆ, ಇದೊಂದು ನಾನು ಅಂದ್ಕೊಂಡಿದ್ದೇನೆ, ಅದು ನಾನು ಅಂದ್ಕೊಂಡಿದ್ದನ್ನು ಒಂದು ಮಾಡಿಬಿಡೋಣ, ಆಮೇಲೆ ಮಾಮೂಲಿ ತಕ್ಕ ಮಟ್ಟಿಗಿನ ಒಳ್ಳೊಳ್ಳೆ ಕತೆ ಅಂತ ಯಾವ್ದು ಸಿಗುತ್ತೆ ಅದನ್ನು ಮಾಡೋಣ ಅಂತ.